ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಬೆಳಿಗ್ಗೆ ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗಿಂದ ಪಾತ್ರೆ ತೊಳೆದು ಮನೆಯೆಲ್ಲ ಗುಡಿಸಿ ಒರೆಸಿ ಮತ್ತು ಕೊಟ್ಟಿಗೆದೆಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ಇವಾಗ ನಿನ್ನೆ ಬೇಯಿಸಿಟ್ಟಿದ್ನಲ್ಲ ಅಡಿಕೆನ ಸೊಲಿವ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ, ನಾನು ಹಾಕುವಂಥ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ಆರಾಮಾಗಿ ವೀಡಿಯೋಸ್ನ ನೋಡ್ಬೋದು.
ಸೊ ಈ ಅಡಿಕೆ ಸುಲಿಲಿಕ್ಕೆ ಇಲ್ಲಿ ಮೆಟ್ಕತ್ತಿ ಮತ್ತು ಎಲ್ಲನೂ ರೆಡಿ ಮಾಡ್ಕೊಂಡೇ ಇದ್ದೀನಿ. ಸೊ ಒನ್ ಅವರ್ ಬೇಕಾಗುತ್ತೆ, ಆಲ್ರೆಡಿ ಟೈಮ್ ಆಗಿದೆ. ಅಡಿಕೆನೆಲ್ಲ ಸುಲಿದ್ಬಿಟ್ಟು ನೆಕ್ಸ್ಟ್ ತೋಟಕ್ಕೆ, ಅಮ್ಮನವ್ರ ತೋಟಕ್ಕೆ ಹೋಗಿದ್ದಾರೆ, ಅವರಿಗೆ ಊಟ ತಗೊಂಡು ಹೋಗ್ಬೇಕು. ಬೇಗ ಬೇಗ ಸುಲಿದ್ಬಿಟ್ಟು
ಒಂದು ಬುಟ್ಟಿ ಕೊಳೆ ಅಡಿಕೆ, ಮೆಟ್ಕತ್ತಿ ಮತ್ತು ಸೊಲ್ದು ಹಾಕಲಿಕ್ಕೆ ಬುಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಅಡಿಕೆನ ಸುಲಿಲಿಕ್ಕೆ ಒಂದು ಗಂಟೆ ಆದರೂ ಬೇಕಾಗತ್ತೆ. ನಾರ್ಮಲ್ ಆಗಿ ನಾವು ಅಡಿಕೆ ಕೊಯ್ಲೆಲ್ಲ ಮಾಡ್ತೀವಲ್ಲ, ಆವಾಗ ಹಸಿ ಅಡಿಕೆ ಸುಲಿಬೇಕಾದ್ರೆ ಒಂದು ಬುಟ್ಟಿ ಅಂತಂದರೆ ಬೇಗ ಸುಲಿದು ಮುಗಿಸ್ಲಿಕ್ಕಾಗತ್ತೆ. ಯಾಕೆಂದರೆ ಅದು ಎಲ್ಲ ಅಡಿಕೆನೂ ಚೆನ್ನಾಗಿರುತ್ತೆ ಮತ್ತು ಬೇಗ ಬೇಗ ಸುಲಿಬೋದು. ಇದು ಈ ಅಡಿಕೆ ಕೊಳೆ ಅಡಿಕೆ ಏನಿರುತ್ತಲ್ವ, ಈ ಕಡೆ ಸುಲಿಲಿಕ್ಕೂ ಆಗೋದಿಲ್ಲ, ಈ ಕಡೆ ಬಿಡೋಕ್ಕೂ ಆಗ್ತಿಲ್ಲ, ಏನೂ ಇಲ್ಲ. ಮತ್ತು ಅಡಿಕೆನೂ ಕೂಡ ಬಾಯಿ ಒಡೆದಿರುತ್ತೆ ಮತ್ತು ಹಿಂಬದಿಗೆಲ್ಲ ಒಡೆದಿದ್ದಿರತ್ತೆ. ಅದನ್ನೆಲ್ಲ ಸುಲಿಲಿಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ. ಯಾಕೆಂದರೆ ಸುಲಿತಾ ಇರ್ಬೇಕಾದ್ರೆ ಎರಡು ಭಾಗ ಆಗಿಬಿಡತ್ತೆ, ಈ ಸಿಪ್ಪೆಗೊಂದು ಭಾಗ, ಆ ಸಿಪ್ಪೆಗೊಂದು ಭಾಗ, ಈ ಥರ ಆಗಿಬಿಡತ್ತೆ. ಬೇಯಿಸಿ ಸುಲಿದ್ರೆ ಸ್ವಲ್ಪ ಈಸಿ ಆಗಿಬಿಡುತ್ತೆ. ಇಲ್ಲಾಂತಂದರೆ ನಾವು ತೋಟ ಎಲ್ಲ ಸ್ವಲ್ಪ ದೂರ ಇತ್ತು ಅಂದರೆ ಅದನ್ನೆಲ್ಲ ಹೊತ್ಕೊಂಡು ಬರೋಕೆ ಕಷ್ಟ ಆಗಿಬಿಡತ್ತೆ. ಅದನ್ನು ಹೊತ್ಕೊಂಡು ತಂದು ಅದನ್ನೆಲ್ಲ ಬೇಯಿಸಿ ನೆಕ್ಸ್ಟ್ ಅದನ್ನು ಸುಲಿದು ಒಣಗಿಸೋ ತನಕ ಇಷ್ಟೆಲ್ಲ ಅಡಿಕೆ ಇದೆಯಲ್ಲ, ಅಷ್ಟು ಸುಲಿದ್ರೂ ಕೂಡ ಒಂದು ಕೆ ಜಿನೂ ಕೂಡ ಆಗೋದಿಲ್ಲ. ಅದಕ್ಕೆ ರೇಟು ಕೂಡ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಅದನ್ನು ಹಾಗೇನೂ ಅಲ್ಲೇ ಇಟ್ಬಿಟ್ಟು ಸುಲಿಯೋಕ್ಕೂ ಬರುತ್ತೆ. ಯಾಕಂದರೆ ಸ್ವಲ್ಪ ಕೊಳಿಬೇಕಾಗತ್ತೆ, ಆವಾಗ ಸ್ವ ಸಿಪ್ಪೆನ ಸ್ವಲ್ಪ ಕೊಳೆಯುತ್ತಲ್ಲ, ಆವಾಗ ಕೂಡ ಸುಲಿಬೋದು. ಇಲ್ಲ ಅಂತಂದರೆ ಈ ಥರ ಬೇಯಿಸ್ಬಿಟ್ಟು ಸುಲಿಬೋದು. ನಾನು ಈ ಮನೆ ಹತ್ರ ಇರುವ ತೋಟಕ್ಕೆ ಮಾತ್ರ ಈ ಥರ ಬೇಯಿಸ್ಬಿಟ್ಟು ಸುಲಿತೀನಿ. ಮತ್ತು ಸ್ವಲ್ಪ ದೂರದಲ್ಲಿ ಇದೆಯಲ್ಲ ಆ ತೋಟದ್ದೆಲ್ಲ ನಾನು ಈ ಥರ ಬೇಯಿಸ್ಬಿಟ್ಟು ಸುಲಿಲಿಕ್ಕೆ ಆಗೋದಿಲ್ಲ. ಹಾಗೆ ತಂದು ಹೆಕ್ಕಿನ ಒಂದು ಎರಡು ಮೂರು ದಿನ ಆಗಿದ ತಕ್ಷಣ ಸಿಪ್ಪೆ ಹೊರಗಡೆಯಿಂದ ಸ್ವಲ್ಪ ಬಾಡತ್ತೆ, ಅಂದರೆ ಸ್ವಲ್ಪ ಕೊಳೆಯೋ ಥರ ಆಗುತ್ತೆ. ಆವಾಗ ನಾ ಸಿಪ್ಪೆನ ಆರಾಮಾಗಿ ಸುಲಿದು ಅಡಿಕೆನ ತೆಗಿಬೋದು. ಅದನ್ನು ಅಡಿಕೆನ ತೆಗೆದಾದ್ಮೇಲೆ ನೆಕ್ಸ್ಟ್ ಅಡಿಕೆನ ಬೇಯಿಸ್ಬಿಟ್ಟು ಒಣಗಿಸಿದ್ರೆ ಆಯಿತು. ಇವಾಗ ಈ ಅಡಿಕೆ ಏನು ಬೀಳತ್ತಲ್ಲ, ಈ ಥರ ಅಡಿಕೆ ಬೀಳೋದ್ರಿಂದ ತುಂಬ ಲಾಸ್ ಆಗಿಬಿಡುತ್ತೆ ನಮಗೆ. ಪ್ರತಿ ವರ್ಷವೂ ಕೂಡ ಈ ಥರ ಅಡಿಕೆ ಬೀಳುತ್ತೆ. ಆದರೆ ತುಂಬ ಒಂದು ಒಂದೊಂದು ವರ್ಷವೂ ತುಂಬ ಜಾಸ್ತಿನೇ ಕೊಳೆ ಬಂದುಬಿಡತ್ತೆ. ಒಂದೊಂದು ಸತಿ ಬಾಯಿ ಬಡ್ಕ ಆಗಿರಲಿ ಅಥವಾ ಏನೋ ತುಂಬ ಈ ಥರ ಜಾಸ್ತಿನೇ ಅಡಿಕೆ ಬಿದ್ದಿವಾಗ ತುಂಬ ಲಾಸ್ ಆಗಿಬಿಡುತ್ತೆ ನಮಗೆ. ಯಾಕೆಂದರೆ ಒಂದೊಂದು ಕೊನೆಯೂ ಪೂರ್ತಿಯಾಗಿ ಉದುರೋಗ್ಬಿಡುತ್ತೆ. ಏನು ಮಾಡಿದ್ರೂ ಕೂಡ ಉದುರೋದನ್ನು ಬಿಳ ನಿಲ್ಸೋಕ್ಕೆ ಆಗೋದಿಲ್ಲ. ಆವಾಗ ಇದರಿಂದ ಈ ಅಡಿಕೆನ ಸುಲಿದು ನಾವು ಸ್ವಲ್ಪ ಮಾಡಿದ್ರೆ ಒಂದು ಸ್ವಲ್ಪ ನಾವು ಬೆಳೆಸಿರೋದು ಅಂತ ನಾವು ಸ್ವಲ್ಪ ನಮ್ಗೆ ಸಿಗತ್ತೆ ಅಂತ ಬಿಟ್ಟರೆ, ಇಲ್ಲ ಅಂತಂದರೆ ನಮ್ಗೆ ಪೂರ್ತಿಯಾಗಿ ತುಂಬ ಲಾಸ್ ಆಗಿಬಿಡತ್ತೆ. ಇವಾಗೆಲ್ಲ ಕೊಳೆ ಅಡಿಕೆ ಟೆಂಡ್ರ್ ಅಂತೇಳಿ ವಾರಕ್ಕೆ ಒಂದು ಸತಿನ ಮಾರ್ಕೆಟಲ್ಲಿ ಕೊಳೆ ಅಡಿಕೆ ಟೆಂಡರ್ನ ಹಾಕ್ತಾ ಇದ್ದಾರೆ. ಇನ್ನು ನಾವೆಲ್ಲ ಹೋಗಿ ಸೇಲ್ ಮಾಡೋ ತನಕ ಅದ್ರ ಮತ್ತೆ ಲಾಸ್ ಆಗಿಬಿಡುತ್ತೆ. ಯಾಕೆಂದರೆ ಸ್ವಂತ ವೆಹಿಕಲ್ ಇದ್ದರೆ ಹೋಗಿ ನಾವು ವಾರಕ್ಕೆ ಒಂದು ಸತಿ ಹೋಗಿ ಹಾಕ್ಬೋದು. ವಾರದಲ್ಲಿ ಒಂದೇ ಸತಿ ಮಾತ್ರ ಟೆಂಡ್ ಇರೋದು. ಅದನ್ನು ಹೆಕ್ಕಿ ನಾವು ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ತಗೊಂಡು ಹೋಗ್ಬೋದು. ನಮ್ಮದೇನು ಅಷ್ಟೆಲ್ಲ ಅಡಿಕೆನೂ ಇಲ್ಲ, ಅಷ್ಟೆಲ್ಲ ಹೋಗಿ ಹಾಕಿ ಅಲ್ಲಿ ಹೋಗಿ ಸೇಲಿಗೆ ಜಾಸ್ತಿ ಏನು ರೇಟಿಗೇನು ಹೋಗೋದಿಲ್ಲ. ಅದು ಕೊಳೆ ಅಡಿಕೆ ಫುಲ್ ಕೆ ಜಿ ಲೆಕ್ಕದಲ್ಲಿ ತಗೊತಾರೆ. ಅದನ್ನೆಲ್ಲ ತುಂಬ ಈ ತೋಟ ಜಾಸ್ತಿ ಇದ್ದವರಿಗೆಲ್ಲ ಹೋಗಿ ಟೆಂಡ್ರ್ ಹಾಕ್ತಾರೆ. ನಾವೆಲ್ಲ ಸ್ವಲ್ಪ ಸ್ವಲ್ಪ ಇದ್ಕೊಂಡು ಹೋಗಿ ಟೆಂಡ್ರಿಗೆ ಹಾಕಿದ್ರೆ ನಮಗೆ ಅಷ್ಟಕ್ಕೆ ಆಗುತ್ತೆ. ನಾವು ಅಲ್ಲಿ ಹೋಗಿ ಟೆಂಡ್ರಿಗೆ ಹಾಕಬೇಕಾಯ್ತು, ಮತ್ತು ಅದನ್ನ ನೋಡಿದ್ರೆ ಸ್ವಲ್ಪ ದುಡ್ಡೆಲ್ಲ ಹೋಗುತ್ತೆ. ಸೊಲಿಲಿಕ್ಕೆ ಆಗೋದೇ ಇಲ್ಲ. ಅಲ್ಲಿ ಟೆಂಡ್ರಿಗೆ ಹಾಕಿದ್ರೆ ಅಷ್ಟಾದ್ರೆ ಅಷ್ಟು ಬರುತ್ತೆ ಅಂದರೆ ಹೋಗಿ ಹಾಕ್ಬೋದು. ಆದರೆ ಸ್ವಂತ ವೆಹಿಕಲ್ಸ್ ಇದ್ದರೆ ಹೋಗಿ ನಾವು ಹಾಕ್ಬೋದು, ಈಸಿ ಆಗುತ್ತೆ. ನಾವು ಬಾಡಿಗೆ ಗಾಡಿ ಮಾಡಿಸ್ಕೊಂಡು ಅದನ್ನು ತಗೊಂಡು ಹೋಗಿ ಅಲ್ಲಿ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗಿಬಿಡತ್ತೆ. ಒಂದು ಟೈಮ್ ಸಿಕ್ಕಿದಾಗ ಮನೆಯಲ್ಲೇ ಕೂತ್ಕೊಂಡು ಈ ಥರ ಸೋಲ್ದು ಬಿಟ್ಟರೆ ಅಷ್ಟಾದ್ರೆ ಅಷ್ಟೇ ಅಂತ ಹೇಳ್ಕೊಂಡು ಮಾಡ್ಬೋದು. ಟೆಂಡ್ರಿಗೆಲ್ಲ ಹಾಕೋರು ತುಂಬ ಜನ ಜಾಸ್ತಿ ಅಡಿಕೆ ಬೀಳತ್ತಲ್ಲ, ಅವರೆಲ್ಲ ಟೆಂಡ್ರಿಗೆ ಹೋಗಿ ಹಾಕ್ತಾರೆ. ವಾರಕ್ಕೆ ಒಂದು ಸತಿ ಟೆಂಡ್ರ್ ಏನೋ ಇರುತ್ತೆ. ಅದು ನಾನು ಇನ್ನೂ ತನಕನೂ ಹೋಗಿ ಟೆಂಡ್ರ್ ಯಾವ ಥರ ಅಲ್ಲಿ ಹಾಕ್ತಾರೆ ಅಥವಾ ಏನಂಗೆ ನೋಡಿಲ್ಲ. ಬಟ್ ರೇಟೆಲ್ಲ ಬ ಬರುತ್ತಲ್ಲ, ಅದು ನೋಡಿದ್ದೀನಿ. ಸೊ ಅಡ್ ಕೊಳೆ ಅಡಿಕೆಗೆ ಎಷ್ಟು ರೇಟಿಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು. ಸೊ ಏನು ಸುಲಿಯೋದೆಲ್ಲ ಏನೂ ಇಲ್ಲ, ಸೊ ತೋಟದಿಂದ ಹೆಕ್ಕಿಬಿಟ್ಟು ಡೈರೆಕ್ಟಾಗಿ ಟೆಂಡ್ರಿಗೆ ಹಾಕ್ಕೊತಾರೆ. ಅಂದರೆ ವಾರಕ್ಕೆ ಒಂದು ಸತಿ ಏನೋ ವ್ಯಾಪಾರ ಇರುತ್ತೆ, ಅಡಿಕೆನ ಹೋಗಿ ಹಾಕಿದ್ರೆ ಆಯಿತು, ಅವರು ನೆಕ್ಸ್ಟ್ ಯಾರು ಬಂದು ಅವರನ್ನು ತಗೊಂಡು ಹೋಗ್ಬಿಡ್ತಾರೆ. ಆ ಥರವಾಗಿ ಟೆಂಡ್ರನ್ನು, ಕೊಳೆ ಅಡಿಕೆ ಟೆಂಡ್ರನ್ನು ಇವಾಗ ಟೂ ಇಯರ್ಸ್ ಆಯಿತು ಆ ಥರ ಟೆಂಡ್ರನ್ನು ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನು ಇಷ್ಟೆಲ್ಲ ಸೋಲಿದ್ರು ಕೂಡ, ಅಂದರೆ ಒಂದು ಬುಟ್ಟಿ ಎಷ್ಟು ಇದೆಯಲ್ಲ ಅಡಿಕೆ, ಅಷ್ಟು ಸೋಲದ್ದು ಅಷ್ಟು ಸೋಲ್ದು ನೆಕ್ಸ್ಟು ಒಣಗಿಸ್ತೀವಲ್ಲ, ಒಣಗ್ಸಿ ಆದಮೇಲೆ ಒಂದು ಕೆ ಜಿನೂ ಕೂಡ ಆಗೋದಿಲ್ಲ, ಅಷ್ಟು ತೂಕ ಕಡಿಮೆ ಬಂದಿರುತ್ತೆ. ಈ ಸಿಪ್ಪೆನೆಲ್ಲ ಕೂಡ ನಾನು ಗೊಬ್ಬರ ಗುಂಡಿಗೆ ಹಾಕ್ತೀನಿ. ಯಾಕೆಂದರೆ ಮಧ್ಯದಲ್ಲಿ ಏನಾದರೂ ಬೀಸಾಕಿದ್ರೆ ಸೊಳ್ಳೆ ಅಥವಾ ನುಸಿ ಎಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ಗೊಬ್ಬರ ಗುಂಡಿಗೆ ಡೈರೆಕ್ಟ್ ಹಾಕಿದ್ರೆ ನೆಕ್ಸ್ಟ್ ಗೊಬ್ಬರ ಆಗುತ್ತೆ ಅಂತ ಹೇಳಿ. ಮಧ್ಯದಲ್ಲಿ ಹಾಕಿಬಿಟ್ರೆ ನೆಕ್ಸ್ಟ್ ಮಳೆ ಬೀಳುತ್ತೆ, ಮತ್ತು ಇದು ಹಸಿ ಸಿಪ್ಪೆ ಆಗಿರೋದ್ರಿಂದ ನೊಣಗಳು ಮತ್ತು ನುಸಿ ಏನಾದರೂ ಜಾಸ್ತಿ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ಗೊಬ್ಬರ ಗುಂಡಿಗೆ ಹಾಕಿದ್ರೆ ಗೊಬ್ಬರನೂ ಆಗುತ್ತೆ, ಮತ್ತು ಯಾವುದು ರೀತಿಯಾದಂಥ ಸೊಳ್ಳೆ ಆಗಿರಲಿ ಏನಾಗೋದಿಲ್ಲ. ಇದು ಸುಲಿತಾ ಇರಬೇಕಾದ್ರೆ ಸ್ವಲ್ಪ ನನಗೆ ಕೆಂಪಡಿಕೆ ಇರುತ್ತಲ್ಲ, ಅದು ಸಿಕ್ಕಿರೋದು. ಸೊಲ್ದಾದ್ಮೇಲೆ ಒಣಗಿಸೋದು ಇನ್ನೂ ದೊಡ್ಡ ತಲೆನೋವು. ಯಾಕೆಂದರೆ ಮಳೆ ಬೀಳ್ತಾ ಇರೋದ್ರಿಂದ ಹೊರಗಡೆ ಒಣಸ್ಲಿಕ್ಕೆ ಆಗೋದಿಲ್ಲ. ಏನೇ ಮಾಡಿದ್ರೂ ಬೆಂಕಿ ಮೇಲೆ ಒಣಗಿಸ್ಬೇಕಾಗತ್ತೆ. ನಮ್ಮ ಸೋಲಾರದಾಗಿರಲಿ ಈ ಥರ ಇದೇನು ಕೂಡ ಇಲ್ಲ. ಯಾಕೆಂದರೆ ನಾವು ಅಡಿಕೆ ಎಲ್ಲ ಕೊಯ್ಯೋದೆಲ್ಲ ಫುಲ್ ಬಿಸಿಲು ಬಿದ್ದಾಗಲೇ ಅಡಿಕೆ ಕೊಯ್ಯೋದು. ಈ ಕೊಳೆ ಅಡಿಕೆನ ಈ ಥರ ತಗಡು ಮೇಲೆ ಹಾಕಿಬಿಟ್ಟು ಒಲೆ ಮೇಲೆ ಇಟ್ಟು ಒಣಗಿಸ್ತೀವಿ. ಯಾಕೆಂದರೆ ಅನ್ನ ಮಾಡಿದ ತಕ್ಷಣ ಕೆಂಡ ಇರುತ್ತಲ್ವ, ಅದ್ರ ಮೇಲೆ ಇಟ್ಬಿಟ್ರೆ ಒಂದು ಎರಡು ಮೂರು ದಿನಕ್ಕೆ ಒಣಗಿಬಿಡತ್ತೆ. ಈಸಿಯಾಗಿ ಒಣಗಿಸ್ಬೋದು. ಹೀಗೆ
ಅಡಿಕೆನೆಲ್ಲ ಸೊಲ್ದು ಮುಗಿಸಿತ್ತು, ಒಂದು ಗಂಟೆ ತಾಗ್ತು ನನಗೆಲ್ಲ ಸೊಲ್ದು ಮುಗಿಸ್ಲಿಕ್ಕೆ. ಸೊ ಅದನ್ನು ಕೂಡ ಈಗ ಬಿಸಿಲಿಗೆ ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾವು ಮನೇಲಿದ್ದರೆ ಬಿಸಿಲಿಗೆ ಒಣಸ್ಲಿಕ್ಕೆ ಹಾಕ್ಬೋದಿತ್ತು. ಮಳೆ ಬಂದರೆ ಕಷ್ಟ ಅಂತ ಹೇಳಿ ಬೆಂಕಿ ಮೇಲೆ ಒಣಸ್ಲಿಕ್ಕೆ ಹಾಕ್ತೀವಿ. ಅಂದರೆ ಅಡುಗೆ ಮಾಡಿ ಆಗೆಲ್ಲ ಆದ ತಕ್ಷಣ ಬೆಂಕಿ ಮೇಲೆ ಕೆಂಡದ ಇರುತ್ತಲ್ವ, ಅದ್ರ ಮೇಲೆ ಒಂದು ತಗಡು ಮೇಲೆ ಹಾಕ್ಬಿಟ್ಟು ಒಣಗಿಸ್ತೀವಿ. ಮನೇಲಿ ಹತ್ರನೇ ಇದ್ರೆ ಬಿಟ್ಟರೆ ಸ್ವಲ್ಪ ಬಿಸಿಲು ಬಂದ್ರೂ ಬಿಸಿಲಿಗೆ ಹಾಕಿ ಒಣಗಿಸ್ಬೋದು. ಈಗ ನಾನು ಅಡುಗೆನೆಲ್ಲ ತುಂಬಿಸ್ಕೊಂಡು ಈಗ ತೋಟಕ್ಕೆ ಹೋಗಬೇಕು. ಅಲ್ಲಿ ಅಪ್ಪ ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಸ್ವಲ್ಪ ಟೈಮ್ ಆಗಿದೆ. ಸೊ ಬೇಗ ಬೇಗ ಎಲ್ಲ ಡಬ್ಬದೊಳಗೆ ಹಾಕ್ಕೊಂಡೆಲ್ಲ ಹೋಗಬೇಕು. ಸೊ ಎಲ್ಲ ರೆಡಿ ಮಾಡ್ಕೊಳ್ಳುವ ಏನೇನು ಬೇಕು ಅಂತೇಳಿ. ಈ ಕಡೆ ಮರ್ತೋಗ್ಬಿಟ್ರೆ ಅಲ್ಲಿ ಹೋಗಿ ಏನೂ ಸಿಗೋದಿಲ್ಲ. ಸೊ ಎಲ್ಲನೂ ತುಂಬಿಕೊಂಡು ಸೊ ಬೇಗ ಬೇಗ ಹೋಗುವ. ಅಷ್ಟು ಟೈಮ್ ಸುಮಾರು ಹನ್ನೊಂದುವರೆ ಆಗಿರಬೇಕು. ಸೊ ಅಲ್ಲಿ ಹೋಗಿ ಮುಟ್ಟಿ ಎಲ್ಲ ಊಟ ಮಾಡೋಕ್ಕೆ ಕರೆಕ್ಟ್ ಒಂದು ಗಂಟೆಗಾದರೂ ಮುಟ್ಟಬೇಕು ನಾನು. ಸೊ ಬೇಗ ಬೇಗ ಪ್ಯಾಕ್ ಮಾಡುವ.
ಮನೆ ಹತ್ರನೇ ತೋಟ ಇದ್ಬಿಟ್ಟಿದ್ರೆ ಈ ಥರ ಕಟ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದರೆ ಒಂದೊಂದು ತೋಟನ ಒಂದೊಂದು ಕಡೆ ಇರೋದ್ರಿಂದ ಬಂದು ಹೋಗಿ ಮಾಡ್ಲಿಕ್ಕೆ ಕಷ್ಟ ಆಗಿಬಿಡತ್ತೆ ಅಂತೇಳಿ ಬೆಳಗ್ಗೆನೇ ನಮ್ಮ ಅಪ್ಪ ಅಮ್ಮನವರು ಹಾಗೆ ಹೋಗಿದ್ದರು. ಇಲ್ಲಾಂತಂದ್ರೆ ಒಂದೊಂದು ದಿನ ನಾನು ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟು ಕಟ್ಕಳಿಸ್ತಿದ್ದಾಗಿತ್ತು. ಇವತ್ತು ನಾನು ತಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹಾಗೆ ಕಟ್ಕೊಳ್ಸಿಲ್ಲ. ಅನ್ನನ ನಾವು ಯಾವಾಗಲೂ ಕಟ್ಟಿಗೆ ಒಲೆ ಮೇಲೆ ಮಾಡೋದು. ಕಟ್ಟಿಗೆ ಕಟ್ಟಿಗೆ ಒಲೆಯಲ್ಲಿ ಮಾಡಿರುವಂಥ ಅನ್ನನ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ ಮತ್ತು ಅನ್ನನ ಕರೆಕ್ಟಾಗಿ ಫುಲ್ಲಾಗಿ ಕರೆಕ್ಟಾಗಿ ಅರಳಿರುತ್ತೆ, ಅಂದರೆ ಕರೆಕ್ಟಾಗಿ ಬೇಯುತ್ತೆ ಅಂತ ಹೇಳಿ. ಸೊ ಟೇಸ್ಟಿಯಾಗಿ ಬಂದಿರುತ್ತೆ, ತಿನ್ನೋ ಊಟ ಮಾಡಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಯಾವಾಗಲೂ ನಾವು ಕಟ್ಟಿಗೆ ಒಲೆ ಮೇಲೆ ಅನ್ನ ಮಾಡೋದು. ತುಂಬ ಕಡಿಮೆ ನಾವು ಕುಕ್ಕರಲ್ಲೆಲ್ಲ ಮಾಡೋದು. ಹಾಗೆ ಉಪ್ಪು ಮತ್ತು ಮಧ್ಯಾಹ್ನ ಟೀಗೆ ಹಾಲೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕರೆಕ್ಟಾಗಿ ನೆನ್ಪು ಮಾಡ್ಕೊಂಡು ತಗೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಅಂತಂದರೆ ಮತ್ತೆ ಮರ್ತೋಗ್ಬಿಡತ್ತೆ. ಸೊ ಎಲ್ಲನೂ ಕೂಡ ತಗೊಂಡು ಹೋದರೆ ಮಾತ್ರ ಅಲ್ಲಿ ಸಿಗೋದು, ಮತ್ತೆ ಮನೇಲಿ ಬಿಟ್ಟು ಬಂದರೆ ಮತ್ತೆ ಬಂದು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಸೊ ಎಲ್ಲನೂ ಈಗ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ತಗೊಂಡು ಹೋಗ್ಬೇಕು ಇವಾಗ. ಸೊ ಕೈಚೀಲದೊಳಗೆ ಹಾಕ್ಕೊಂಡು ನಮ್ಮ ಬುತ್ತಿನ ಕಟ್ಕೊಂಡು ಹೋಗ್ತಾ ಇರಬೇಕು. ಏನು ಮಾಡೋದು, ಅನಿವಾರ್ಯತೆ, ದುಡಿಬೇಕು, ತಿನ್ನಬೇಕು. ಸೊ ಇಷ್ಟನ್ನು ತಗೊಂಡು ಇವಾಗ ಟೈಮ್ ಸುಮಾರು ಹನ್ನೆರಡು ಗಂಟೆ ಆಗ್ಲಿಕ್ಕೆ ಬಂತು. ಹೋಗ್ಬಿಟ್ಟು ತನಕ ಹನ್ನೆರಡುವರೆ ಆಗತ್ತೇನೋ. ಸೊ ಇದಿಷ್ಟು ಹೊತ್ಕೊಂಡು ಹೋಗಬೇಕು. ಇನ್ನೊಂದು ಸ್ವಲ್ಪ ಐಟಮ್ ತರೋಕೆ ಹೇಳಿದ್ದಾರೆ, ಅದಷ್ಟನ್ನಾರ ತಗೊಂಡು ಹೋಗಬೇಕು. ಅವ್ರು ಹೋಗ್ಬೇಕಾದ್ರೆ ಮರ್ತೋಗಿದ್ದಾರೆ ಅನ್ಸುತ್ತೆ, ಫೋನ್ ಮಾಡಿಬಿಟ್ಟು ಹೇಳಿದ್ದಾರೆ ಬಂದು ತಗೊಂಡು ಬಾ ಅಂತ ಹೇಳ್ಬಿಟ್ಟು. ಎಲ್ಲ ತಗೊಂಡು ಹೋಗಿ ನೆಕ್ಸ್ಟ್ ಸಂಜೆಗೆ ಸಿಗ್ತೀನಿ. ಸೊ ಈಗ ಕಂಟಿನ್ಯೂ ಮಾಡಲಿಕ್ಕೆ ಲಾಗ್ ಆಗತ್ತೆ ಅಲ್ವೋ ಗೊತ್ತಿಲ್ಲ. ಸೊ ಸಂಜೆ ಕಂಟಿನ್ಯೂ ಮಾಡ್ತೀನಿ.
ಸಂಜೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ, ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ಯಾಕೆಂದರೆ ನಮ್ಮಮ್ಮ ಬೆಂಗಳೂರಿಗೆ ಹೋಗಲಿಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿರ್ಲಾಗಿತ್ತು, ಏನೂ ಕೂಡ ರೆಡಿ ಮಾಡ್ಕೊಂಡಿರ್ಲಿಲ್ಲಾಗಿತ್ತು. ಅಮ್ಮಂಗೆ ಎಲ್ಲ ರೆಡಿ ಮಾಡಿ ತೋಟಕ್ಕೆ ಹೋಗಿ ಎಲ್ಲ ಬಂದು ಎಲ್ಲ ರೆಡಿ ಮಾಡೋ ತನಕ ಲಾಗ್ ಮಾಡ್ಲಿಕ್ಕೆ ಬಂದೇ ಇಲ್ಲ. ಸೊ ಲಾಸ್ಟಿಗೆ ನಮ್ಮಮ್ಮ ಬ್ಯಾಗಿಗೆ ತುಂಬಿಸಿ ಎಲ್ಲ ಇನ್ನೇನು ತುಂಬಿಸ್ಲಿಕ್ಕೆ ಆಗ್ತಾಯಿಲ್ಲ, ಬ್ಯಾಗ್ ಬ್ಯಾಗ್ ಫುಲ್ ಆಗಿಬಿಟ್ಟಿದೆ. ಆದರೂ ಕೂಡ ಲಾಸ್ಟಿಗೆ ತನಗೆ ಬಸ್ ಮೇಲೆ ಮಲ್ಕೊಳ್ಳಿಕ್ಕೆ ಬೆಡ್ಶೀಟ್ ಬೇಕು ಅಂತೇಳಿ ಮತ್ತೆ ಅದೇ ಬ್ಯಾಗಲ್ಲಿ ತುರುಕ್ತಾ ಇದ್ದಾಳೆ. ಸೊ ಏನೆಲ್ಲ ತುಂಬ್ಕೊಂಡಿದ್ದಾಳೆ ಅಂತಂದರೆ ಅದು ಕೇಳಲೇಬೇಡ್ರಿ, ಎಲ್ಲ ನಮ್ಮ ಅಕ್ಕನವ್ರಿಗೆ ಅಂತ ಹೇಳಿ ಏನೆಲ್ಲ ತಗೊಂಡಿದ್ದಾಳೆ ಅಂದರೆ ಬ್ಯಾಗಲ್ಲಿ ಇನ್ನು ಸ್ವಲ್ಪ ಜಾಗ ಇದೆ, ಇನ್ನು ಸ್ವಲ್ಪ ಜಾಗ ಇದೆ ಅಂತ ಹೇಳಿಬಿಟ್ಟು ಸೊ ಏನೇನಾಗುತ್ತೋ ಅಷ್ಟನ್ನು ಕೂಡ ತುಂಬ್ಕೊಂಡಿದ್ದಾಳೆ. ಸೊ ಅಮ್ಮಂದಿರು ಹಾಗೆ ಅಲ್ವಾ, ಮಕ್ಳ ಮೇಲೆ ತುಂಬ ಪ್ರೀತಿ ಇರುತ್ತೆ. ಇದು ತಿಂದಿಲ್ಲ, ಅದು ತಿಂದಿಲ್ಲ, ಇದು ಸಿಗಲ್ಲ ಅವ್ರಿಗೆ, ಅದು ಸಿಗಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದ ಏನೇನಾಗುತ್ತೋ ಅಷ್ಟನ್ನು ಕೂಡ ಅವ್ರು ತಗೊಂಡು ಹೋಗ್ತಾರೆ. ಅಮ್ಮ ತಗೊಂಡೋಗೋದಷ್ಟು ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿ ಸೈಡಿಗೆ ಇಟ್ಕೊಂಡ್ಳು. ಅಮ್ಮ ಫೈನಲಿ ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ.
ಸೊ ನಿನ್ನೆನ ವೀಡಿಯೋನ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ಅದಕ್ಕಾಗಿ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಅಮ್ಮ ಬೆಂಗಳೂರಿಗೆ ಹೋಗಬೇಕಿತ್ತು, ಹಾಗಾಗಿ ಮಧ್ಯಾಹ್ನ ಊಟ ತಂದು ಮುಟ್ಟೋ ತನಕ ಇಲ್ಲಿಗೆ ಹನ್ನೆರಡುವರೆ ಆಯಿತು. ಊಟ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಅಮ್ಮ ಸೇರಿಕೊಂಡು ಮನೆಗೆ ಹೋಗಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡೋ ತನಕ ಸಂಜೆ ಆಗೋಯಿತು. ಅದಕ್ಕಾಗಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತು ಅಮ್ಮ ಇಲ್ದಿದ್ದಕ್ಕೆ ಬೆಳಿಗ್ಗೆ ಕೊಟ್ಟಿಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸಿ ಅಪ್ಪ ಎಲ್ಲ ದನ ಎಲ್ಲ ತಗೊಂಡು ಬಂದಿದ್ದಾಗಿತ್ತು. ಊಟ ತಗೊಂಡು ಬರೋ ತನಕ ಲೇಟಾಗೋಯಿತು. ಸೊ ಊಟ ಎಲ್ಲ ಆದಮೇಲೆ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮನೆ ಮಹಾಲಕ್ಷ್ಮಿಯವರಿಗೆಲ್ಲ ಕರ್ಕೊಂಡು ಬಂದು ಅವರಿಗೆ ಇದು ಮಾಡಬೇಕಂತ ಹೇಳಿ ನಮ್ಮಪ್ಪ ಬೇಗ ಬಂದಿದ್ರಾಗಿತ್ತು. ಊಟ ತಗೊಂಡು ಬಂದಿರಲಿಲ್ಲ, ಅವರಿಗೆ ಊಟ ಕೊಟ್ಬಿಟ್ಟು ಮತ್ತೆ ಮನೆಗೆ ಹೋಗಬೇಕು. ಸೊ ಚಹಾ ಎಲ್ಲ ಕುಡ್ಕೊಂಡು ಇಲ್ಲ ಎಲ್ಲ ಹಾಲೆಲ್ಲ ತಂದಿದ್ದೀನಿ. ಸೊ ಚಾನೆಲ್ಲ ಕುಡ್ಕೊಂಡು ಹೋಗಬೇಕು. ಸೊ ನಮ್ಮನೆ ಮಹಾಲಕ್ಷ್ಮಿಯವರೆಲ್ಲ ಇಲ್ಲಿ ಮೇಯ್ತಾ ಇದ್ದಾರೆ, ಇಲ್ಲಿ ಕಾಣಿಸ್ಬೋದು ನಿಮಗೆ. ಸೊ ಹಿಂದ್ಗಡೆಗೆ ಸೊ ಅವರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋಣ.
ಇವರೆಲ್ಲ ನಮ್ಮನೆ ಮಹಾಲಕ್ಷ್ಮಿಯವರು. ಸೊ ಮಹಾಲಕ್ಷ್ಮಿಯವರು ಅಂದರೆ ಬೇರೆ ಯಾರು ಅಲ್ಲ, ನಮ್ಮನೆ ದನಗಳು. ಸೊ ನಮ್ಮನೆ ಒಂಥರ ಮಹಾಲಕ್ಷ್ಮಿ ಇದ್ದಂಗೆ ಇವರು. ಇನ್ನು ಇವರಿಗೆ ತಂದು ಮೇಣಕ್ಕೆ ತಂದು ಹಾಕೋ ತನಕ ನಮಗೂ ಸಮಾಧಾನ ಇರೋದಿಲ್ಲ, ಅವರಿಗೂ ಸಮಾಧಾನ ಇರೋದಿಲ್ಲ. ಅದಕ್ಕೆ ದಿನ ಬೆಳಗ್ಗೆದ್ದಿದ್ದೆ ಯಾರಾದರೂ ಒಬ್ಬರು ಈ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ಬೇಣನ, ಅಲ್ಲಿಗೆ ತಂದು ಬಿಡಬೇಕು ಇವರಿಗೆ. ಅವ್ರು ಬಿಟ್ಟರೆ ಬರೋದಿಲ್ಲ, ದಿನಾಲೂ ಕೂಡ ನಾವು ಬಡ್ಕೊಂಡು ಬರಬೇಕಾಗತ್ತೆ. ನೆಕ್ಸ್ಟ್ ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಬಿಟ್ಟರೆ ಸೀದಾ ಮನೆಗೆ ಹೋಗುತ್ತೆ. ಆದರೆ ಕೊಟ್ಟಿಗೆಯಿಂದ ಮೇಣಕ್ಕೆ ಬರಬೇಕು ಅನ್ನೋದು ಗೊತ್ತಾಗೋದಿಲ್ಲ ಇವರಿಗೆ. ದಿನಾಲೂ ಕೂಡ ಬಂದ್ಕೊಂಡು ಇಲ್ಲಿ ಮೇ ಮೇಯ್ಸೋಕೆ ಬಿಡಬೇಕು. ಸೊ ಆರು ದನನ ಮೇಯ್ಸೋಕೆ ಬಿಡ್ತೀವಿ. ಮತ್ತು ಮೂರು ಸಣ್ಣ ಕರುಗುಂಟು, ಅದನ್ನು ಕೊಟ್ಟಿಗೆಯಲ್ಲೇ ಇರುತ್ತೆ. ಯಾರೂ ಬರೋಕ್ಕಾಗಿಲ್ಲ ಅಂದರೆ ಮತ್ತೆ ಕೊಟ್ಟಿಗೆ ಒಳಗೆ ಕಟ್ಟಿಬಿಟ್ಟು ಅಲ್ಲೇ ಹುಲ್ಲು ಹಾಕಬೇಕಾಗತ್ತೆ. ಇಷ್ಟೆಲ್ಲ ದನಕ್ಕೆ ಕಟ್ ಹಾಕಿ ಹುಲ್ಲು ಹಾಕಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗತ್ತೆ. ಸೊ ನಮ್ಗೆ ಟೈಮ್ ಇದ್ದಾಗ ಅಥವಾ ಹೇಗಾದರೂ ಫ್ರೀ ಮಾಡಿಕೊಂಡು ಈ ದನಗಳಿಗೆ ಮೇಯ್ಸೋಕೆ ತನ್ ತರಲೇಬೇಕಾಗತ್ತೆ. ಹಾಗಾಗಿ ಇವರೆಲ್ಲ ಮೇಯ್ತಾ ಇದ್ದಾರೆ. ಸೊ ಜಾಸ್ತಿ ದನ ಇಲ್ಲ, ಟೋಟಲಾಗಿ ಒಂಬತ್ತು ದನ, ಮೂರು ಚಿಕ್ಕ ಕರುಗಳಿದ್ದಾವೆ ಮತ್ತು ಆರು ದೊಡ್ಡ ಕರು ಆಕಳುಗಳು. ಅಂತಂದರೆ ಎಲ್ಲನೂ ಕೂಡ ನಮ್ಮ ಕೊಟ್ಟಿಗೆಯಲ್ಲಿರೋದು ಹೆಣ್ಣೆಯ. ಒಂದಿನ ಇವ್ರ ಬಗ್ಗೆನೆಲ್ಲ ಪೂರ್ತಿಯಾಗಿ ವಿಡಿಯೋ ಮಾಡ್ತೀನಿ, ಇವ್ರ ಬಗ್ಗೆ ಹೇಳಬೇಕು ನನಗೆ.
ಸೊ ಅವರೆಲ್ಲ ಮೇಯ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಮೂರು ಗಂಟೆ ಆದಾಗ ಮೇಣದಿಂದ ಬಿಟ್ಟರೆ ಆಯಿತು. ಸೊ ಡೈರೆಕ್ಟಾಗಿ ಕೊಟ್ಟಿಗೆಗೆ ಹೋಗುತ್ತೆ. ಕೊಟ್ಟಿಗೆ ಹೋಗಿ ಮುಟ್ಟೋ ತನಕ ಅವರಿಗೆ ಸುಮಾರು ಏಳು ಗಂಟೆ ಟೈಮೇ ಆಗಿಬಿಡತ್ತೆ. ಯಾಕಂದ್ರೆ ಹೊಟ್ಟೆನೂ ತುಂಬೋದಿಲ್ಲ ಅನಿಸುತ್ತೆ. ತಿನ್ಕೊತ ಮೇಯ್ಕೊತ ಮನೆಗೆ ಹೋಗ್ತಾರೆ ಅವರು. ಸೊ ಮನೆಗೆ ಹೋಗಿ ಅವರಿಗೆ ಕಟ್ಟಬೇಕು. ಸೊ ಈಗ ಸೌತೆಕಾಯಿ ಬಳ್ಳಿ ಇದೆ, ಅದನ್ನು ಹೇಗಿದೆ ಅಂತೇಳಿ ನೋಡುವ ಆಯಿತಾ. ಸೌತೆಕಾಯಿ ಬಳ್ಳಿಗೆ ಹೋಗಿ ನೋಡ್ಬೇಕು ಇವಾಗ. ನಿನ್ನೆ ಅಮ್ಮ ತಕ್ಕೊಂಡು ಹೋಗಿದ್ದಾಳೆ ಬೆಂಗಳೂರಲ್ಲಿದ್ದು ಇಬ್ಬರು ಅಕ್ಕನವರಿಗೆಲ್ಲ ಸೌತೆಕಾಯಿ ಬೇಕು ತಿನ್ನಲಿಕ್ಕೆ, ನೆಕ್ಸ್ಟ್ ಅಂದರೆ ಸಿಗೋದಿಲ್ಲ ಅಂತ ಹೇಳಿ. ಆದರೂ ಕೂಡ ಅಣ್ಣ ಅಮ್ಮನ ಕೈ ಕಣ್ ತಪ್ಪಿಸಿ ಎಲ್ಲಾದರೂ ಇರ್ಬೋದು ಅಂತ ಹೇಳಿ. ಮತ್ತು ಇಲಿಯೆಲ್ಲ ತಿಂದುಬಿಟ್ಟಿದೆ ಫುಲ್ಲಾಗಿ. ಮತ್ತು ಸೌತೆಕಾಯಿ ಬಳ್ಳಿ ಹಾಕಿದ್ವಿ ತುಂಬ, ಅಷ್ಟೊಂದು ಆಗಿಲ್ಲ. ಆದರೂ ಕೂಡ ಹೋಗಿ ನೋಡಬೇಕು. ಇಲ್ಲಿ ತುಂಬ ತಿಂದ್ಕೊಂಡು ಬಿಟ್ಟಿದೆ. ನಿನ್ನೆ ನಮ್ಮಮ್ಮ ಒಂದು ನಾಲ್ಕನ್ನ ಕೊಯ್ಕೊಂಡು ಹೋಗಿದ್ದಾರೆ ನಮ್ಮ ಇಬ್ಬರು ಅಕ್ಕನವರಿಗೆ ತಿನ್ಲಿಕ್ಕೆ ಅಂತ ಹೇಳಿ. ಯಾಕೆಂದರೆ ಅವರಿಗೆಲ್ಲ ಸಿಗೋದಿಲ್ಲಲ್ಲ, ಅಲ್ಲೆಲ್ಲ ಸಿಕ್ಕಿದ್ರೆ ನಮ್ಮನೆ ಬೆಳೆಸಿರುವಂಥ ಸಿಗೋದಿಲ್ಲ ಅಂತ ಹೇಳಿ ಹೋಗ್ಬೇಕಾದ್ರೆ ಒಂದು ನಾಲ್ಕು ಚಿಕ್ಕ ಚಿಕ್ಕದು ಮಿಡಿ ಇರುತ್ತಲ್ಲ, ಅದನ್ನು ತಗೊಂಡೋಗಿದ್ದಾರೆ. ಸೊ ತಿನ್ಲಿಕ್ಕೆ ತುಂಬ ಟೇಸ್ಟ್ ಇರತ್ತೆ ಅಂತ ಹೇಳಿ. ಸೊ ಇವಾಗ ನಾನು ಮತ್ತೆ ಹೋಗಿ ನೋಡೋದು. ಸೊ ಇಲಿಗೆ ಕಣ್ ತಪ್ಪಿಸಿ ಮತ್ತು ನಮ್ಮಮ್ಮಂಗೆ ಕಣ್ ತಪ್ಪಿಸಿ ಎಲ್ಲಾದರೂ ಇದ್ದರೆ ಅದನ್ನು ನಾ ತಿನ್ನು ಅಂತ ಹೇಳಿ. ಸೊ ಬಳ್ಳಿಗೆ ಹೋಗುವ. ತುಂಬ ಬಳ್ಳಿ ಹಾಕಿದ್ರಾಗಿತ್ತು, ಹಿಂದಿನ ವೀಡಿಯೋದಲ್ಲೆಲ್ಲ ತೋರಿಸಿದ್ದೆ ಸೌತೆಕಾಯಿ ಬಳ್ಳಿನ ಹಾಕಿದ್ವಿ, ಹೇಗೆ ಬೀಜ ಹಾಕಿದ್ವಿ ಅಂತ ಹೇಳಿಬಿಟ್ಟು, ಯಾವ ರೀತಿ ಹಾಕಿದ್ದೀನಿ ಅಂತ ಹೇಳಿ. ಆದರೆ ಅದು ಗೊಬ್ಬರ ಹಾಕಬೇಕಿದ್ರೆ ಕೆಲವೊಂದನ್ನು ಸತ್ತೋಗ್ಬಿಟ್ಟಿದೆ. ಒಂದು ಕೆಲವೇ ಬಳ್ಳಿಗಳಿದೆ, ಅದಕ್ಕೂ ಕೂಡ ಬಳ್ಳಿ ತುಂಬ ಹಬ್ಬಿದೆ. ಆದರೆ ಸೌತೆಕಾಯಿ ಬಿಡ್ತಾ ಇಲ್ಲ. ಆ ಸೌತೆಕಾಯಿ ಬಂದಿರೋದನ್ನು ಕೂಡ ಇಲ್ಲಿ ತಿಂತಾ ಇದೆ. ಸೊ ನೋಡಿ ಸೌತೆಕಾಯಿ ಬಳ್ಳಿ ಹೇಗೆ ಹಬ್ಬಿದೆ ಅಂತ ಹೇಳಿ ತೋಟದಲ್ಲೇ ಹಾಕಿರೋದು. ಸೊ ನೋಡುವ. ಸೊ ಸೌತೆಕಾಯಿ ಬಳ್ಳಿ ಹಬ್ಬಿದ್ದು ನೋಡಿದ್ರೆ ಎಲ್ಲಾದರೂ ಕಣ್ ತಪ್ಪಿಸಿ ನನಗೆ ಇರ್ಬೋದಾ ಅಂತೇಳಿ ನೋಡುವ ಬನ್ನಿ. ದೇವ್ರೆ, ಇದು ಕಾಡು ಥರ ಬೆಳ್ಕೊಂಡಿದ್ದೆ ಹೌದು. ಒಂದಾದರೂ ಸೌತೆಕಾಯಿ ಉಂಟಾ? ಅಲ್ಲಿ ಒಂದುಂಟು ಚಿಕ್ಕದು, ಇನ್ನೂ ಅದನ್ನೇ ತಿನ್ನೋದು ಅನ್ಸುತ್ತೆ ನಾನು.
ಎಸ್, ಇಲ್ಲೊಂದುಂಟು. ಸೊ ಇಲ್ಲಿ ಒಂದು ಕಾಣಿಸ್ತಾ ಉಂಟು, ನಮ್ಮ ಅಮ್ಮನ ಕಣ್ಣು ತಪ್ಪಿಸಿ ಇರೋದಂತೂ ಗ್ಯಾರಂಟಿ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದನ್ನು ಸಿಕ್ತು. ಸೊ ಇದನ್ನು ತೊಳ್ಕೊಂಡು ಚೆಂದ ಮಾಡಿ ತಿನ್ನಬೇಕು. ಸೊ ಇನ್ನೊಂದು ಸಿಕ್ಕಿದ್ರೆ ನನಗೂ ನಮ್ಮಪ್ಪಂಗೂ ಆಗಿರೋದು. ನಾವಿಬ್ಬರೇ ಇರೋದು ಮನೇಲಿ, ನಾನು ನಮ್ಮಪ್ಪ. ನಮ್ಮಪ್ಪ ಊಟ ಮಾಡ್ಕೊಂಡು ಸ್ವಲ್ಪ ಮಲ್ಕೊಂಡಿದ್ದಾರೆ. ಇನ್ನೊಂದು ಇಷ್ಟು ದೊಡ್ಡದು ಒಂದು ಸಿಕ್ಕಿದ್ದಿದ್ರೆ ಚೆನ್ನಾಗಾಗಿತ್ತು. ಸೊ ಹುಡ್ಕೋಣ. ಇಲ್ಲೊಂದು ಚಿಕ್ಕದು ಉಂಟು, ಕಾಣಿಸ್ತಾ ಇದೆಯಾ? ಎಸ್, ಇಲ್ಲುಂಟು ಚಿಕ್ಕದು. ಈ ಥರ ಮೇಲ್ಗಡೆ ಹತ್ತಿರೋದಕ್ಕೆ ಮಾತ್ರ ಬಿಡ್ತಾ ಸಿಗ್ತಾ ಇದೆ. ಕೆಳಗಡೆ ಇಲ್ಲಿ ನೆಲಕ್ಕೆಲ್ಲ ಹಬ್ಬಿರೋದಲ್ಲ, ಅದಕ್ಕೆಲ್ಲ ಬಿಟ್ರೂ ಕೂಡ ಇಲ್ಲಿ ಫುಲ್ ತಿನ್ಕೊಂಡ್ಬಿಡ್ತಾ ಇದೆ. ಸೊ ಇದು ಅಡಿಕೆ ಮರಕ್ಕೆ ಇಲ್ಲಿ ಮೇಲ್ಗಡೆ ಹೋಗಿದೆ, ಅದಕ್ಕೆ ಬಿಟ್ಟಿರೋದು ಮಾತ್ರ ಸಿಗ್ತಾ ಇದೆ, ಬಾಕಿದೆಲ್ಲ ತಿಂದ್ಬಿಡ್ತಾ ಉಂಟು. ಏನು ಮಾಡೋದು ಹೇಳಿ, ಅದಕ್ಕೂ ಹೊಟ್ಟೆಗೆ ಬೇಕಲ್ಲ. ಇಲ್ಲೊಂದು ಚಿಕ್ಕದಕ್ಕೆಲ್ಲೋ ಕಾಣಿಸಿರೋದು, ಎಲ್ಲಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಎರಡು ಸಿಕ್ಕಿದೆ ನನಗೆ, ಸಾಕು, ನನಗೊಂದು ನಮ್ಮ ಅಪ್ಪಂಗೊಂದು. ಇದನ್ನೆಲ್ಲ ಆದರೂ ನಮ್ಮ ಮಹಾಲಕ್ಷ್ಮಿಯವ್ರಿಗೆ ಕಾಣಿಸ್ತು ಅಂದರೆ ಅವ್ರು ಬಂದ್ಕೊಂಡು ತಿಂದುಬಿಡ್ತಾರೆ. ಇದೆಲ್ಲೊಂದು ಚಿಕ್ಕದು ಕಾಣಿಸ್ತಾ ಇದೆ ಅಷ್ಟೇ, ಮತ್ತಿಲ್ಲ, ಸಾಕು ನನಗೆ ಸದ್ಯಕ್ಕೆ ಎರಡು ಸಿಕ್ಕಿದೆ. ಎರಡು ಸೌತೆಕಾಯಿನ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಮಳೆಗಾಲ ಇನ್ನೂ ಕೂಡ ಕಡಿಮೆನೇ ಆಗಿಲ್ಲ, ಮಳೆ ಬೀಳ್ತಾನೇ ಇದೆ. ಸೊ ಮನೆಯಿಂದ ಬರಬೇಕಿದ್ರೆ ಗೇರು ಬೀಜನ ಸುಟ್ಕೊಂಡು ತಿನ್ನುವ ಇವತ್ತು, ನಾನು ಮತ್ತು ನಮ್ಮಪ್ಪ ಇಬ್ಬರೇ ಇರೋದಲ್ಲ, ಹಾಗಾಗಿ ಗೇರು ಬೀಜ ಸ್ವಲ್ಪ ಸುಟ್ಟು ಸುಟ್ಕೊಂಡು ತಿನ್ನುವ ಅಂತೇಳಿ ತಗೊಂಡು ಬಂದಿದ್ದೀನಿ. ಸೊ ಗೇರು ಬೀಜನ ಸುಡಬೇಕು, ಸುಟ್ಟಿ ಅದನ್ನು ಚಹಾ ಕುಡಿಬೇಕಿದ್ರೆ ಗೇರು ಬೀಜನ ತಿನ್ನಬೇಕು ಅಂತೇಳಿ ಇವತ್ತು ಜಾಸ್ತಿಯೇನು ಸುಡೋದಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಗೇರು ಬೀಜ ಸುಟ್ಟರೆ ಸಾಕು ಅನ್ಸುತ್ತೆ. ಇವಾಗ ಗೇರು ಬೀಜನ ಸುಟ್ಟಿ ಅದನ್ನು ಕುಟ್ಟಿ ಚಹಾ ಮಾಡಿ ಕುಡಿದು ನೆಕ್ಸ್ಟ್ ಮನೆಗೆ ಹೋಗಬೇಕು. ಸೊ ಬನ್ನಿ ಈಗ ಗೇರು ಬೀಜನ ಸುಡುವ.
ಕೊಳೆ ಅಡಿಕೆ ಸುಲಿದಿರೋದು ಮತ್ತು ಹಣ್ಣಾಗಿ ಬಿದ್ದಿರತ್ತೆ ಕೆಲವೊಂದು ಅಡಿಕೆ ಮರದ್ದು, ಅದನ್ನು ಒಣಸ್ಲಿಕ್ಕೆ ಅಂತ ಹೇಳಿ ಬೆಂಕಿ ಮಾಡಿ ಇಟ್ಟಿದ್ವಿ. ಅಲ್ಲಿಗೆ ಈಗ ಗೇರು ಬೀಜನ ಸುಡುವ. ನಾರ್ಮಲಾಗಿ ಈ ಥರನೂ ಸುಡ್ಬೋದು ಮತ್ತು ತವದ ಮೇಲೂ ಸುಡ್ಬೋದು. ಇಲ್ಲಿ ನಾವು ಗೇರು ಬೀಜನ ತಿನ್ನೋಕಂತ ಹೇಳಿಬಿಟ್ಟು ಚೆನ್ನಾಗಿರುವಂಥ ಗೇರು ಬೀಜನ ಹೆಕ್ಕಿಬಿಟ್ಟು ಅದನ್ನು ಕರೆಕ್ಟಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಇಟ್ಕೊಳ್ತೀವಿ. ತಿನ್ನೋಕಂತಲೇ ಹೇಳಿಬಿಟ್ಟು ನಾವು ಸಪ್ರೇಟಾಗಿ ಗೇರು ಬೀಜನ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಮ್ಗೆ ತಿನ್ನೋಕಂತೇಳಿ ಪ್ರತಿ ವರ್ಷಕ್ಕೂ ಹತ್ತರಿಂದ ಹದಿನೈದು ಕೆ ಜಿ ಗೇರು ಬೀಜನ ನಾವು ಎಕ್ಸ್ಟ್ರಾನ ತೆಗೆದು ಇಟ್ಕೊತೀವಿ. ಮತ್ತು ಗೇರು ಬೀಜ ಸುಡೋದು ನೋಡುವಷ್ಟು ಈಸಿ ಇಲ್ಲ ಹಾಂ. ಯಾಕೆಂತಂದರೆ ಗೇರು ಬೀಜ ಎಲ್ಲಾದರೂ ಒಡೆದು ಎಲ್ಲಾದರೂ ನಮ್ಗೆ ಮೈಗೆ ತಾಕ್ತು ಅಂದರೆ ಅಲ್ಲಿ ಸುಟ್ಟು ಹೋಗಿಬಿಡತ್ತೆ. ಮತ್ತೇನು ಅಂತಂದರೆ ಗೇರು ಬೀಜ ಸುಡುವಾಗ ತುಂಬ ದೊಡ್ಡ ಬೆಂಕಿ ಆಗುತ್ತೆ. ಏನಾದರೂ ಅಕ್ಕಪಕ್ಕ ಅಥವಾ ಮೇಲ್ಗಡೆ ಏನಾದರೂ ತಾಗೋ ಥರ ಇದ್ದರೆ ಬೆಂಕಿಗೆ ಅದನ್ನು ಬೇಗ ಬೆಂಕಿ ಹತ್ಕೊಳ್ಳಿ. ಯಾಕೆಂದರೆ ಗೇರು ಬೀಜಕ್ಕೆ ಅಷ್ಟೊಂದು ಅಂಟಿರತ್ತಲ್ವ, ಆ ಅಂಟಿಂದ ಬೆಂಕಿನ ತುಂಬ ದೊಡ್ಡದಾಗಿ ಬಿಡತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಗೇರು ಬೀಜನ ಸುಡಬೇಕಾಗತ್ತೆ. ನಮ್ಮನೇಲಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಗೇರು ಬೀಜ ಸುಡುವಾಗ ತುಂಬ ಕೇರ್ಫುಲ್ಲಾಗಿ ಸುಡ್ರಿ, ಮತ್ತು ಒಬ್ರೊಬ್ಬರೇ ಇದ್ದಾಗ ಗೇರು ಬೀಜ ಎಲ್ಲ ಸುಡೋಕೆ ಹೋಗಬೇಡ್ರಿ. ಯಾಕೆಂದರೆ ಹೇಳೋಕ್ಕೆ ಬರೋದಿಲ್ಲ, ಯಾಕೆಂದರೆ ಗೇರು ಬೀಜಕ್ಕೆ ಅಷ್ಟು ದೊಡ್ಡ ಬೆಂಕಿ ಆಗುತ್ತೆ ಮತ್ತು ಅದನ್ನು ಸಿಡಿಯತ್ತೆನೂ ಕೂಡ. ಕರೆಕ್ಟಾಗಿ ಗೇರು ಬೀಜನ ಒಣಗಿಸ್ಲಿಲ್ಲ ಅಂದರೆ ಸಿಡಿಯತ್ತೆ. ಗೇರು ಬೀಜನೆಲ್ಲ ಕರೆಕ್ಟಾಗಿ ಸುಟ್ಟಿಟ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಆರದ ಮೇಲೆ ಅಂತಂದರೆ ತಣ್ಣಗಾದ ಮೇಲೆ ಗೇರು ಬೀಜನ ಜಪ್ಪಿ ತಿಂದರೆ ಆಯಿತು. ಏನಾದರೂ ಒಂದು ಗರಟೆ ಅಥವಾ ಸುತ್ತಿಗೆ ಅಥವಾ ಏನಾದರೂ ಒಂದು ಗಟ್ಟಿ ಇರುವಂಥ ವಸ್ತುನ ತಕ್ಕೊಂಡು ಅದ್ರ ಮೇಲೆ ಒಂದು ಎರಡು ಹೊಡೆತ ಕೊಟ್ಟರೆ ಸಾಕು, ಗೇರು ಬೀಜ ಒಡೆಯುತ್ತೆ. ಆವಾಗ ಅದ್ರ ಒಳಗಿರುವಂಥ ಗೇರು ಬೀಜನ ತಿಂದರೆ ಆಯಿತು, ತುಂಬ ಟೇಸ್ಟಿಯಾಗಿರತ್ತೆ. ಈ ಥರ ಗೇರು ಬೀಜನ ಸುಟ್ಟು ತಿನ್ನೋದ್ರಲ್ಲಿ ಮಳೆಗಾಲದಲ್ಲಿ ಇರುವ ಮಜಾನೇ ಬೇರೆ ಆಗಿರುತ್ತೆ. ಫುಲ್ ಹೊರಗಡೆ ಮಳೆ ಬೀಳ್ತಾ ಇರಬೇಕು. ಸೊ ಮಧ್ಯಾಹ್ನ ಟೈಮಿಗೆ ಅಥವಾ ಸಂಜೆ ಟೈಮಿಗೆ ಈ ಥರ ಮ ಗೇರು ಬೀಜನ ಸುಟ್ಟು ತಿನ್ನೋದ್ರಲ್ಲಿ ತುಂಬ ಖುಷಿ ಸಿಗತ್ತೆ. ಮತ್ತು ತುಂಬ ಆರಾಮಾಗಿ ಗೇರು ಬೀಜನ ಜಪ್ಕೊಂಡು ಅದ್ರ ನಾಲ್ಕು ಜನರ ಜೊತೆ ಕೂತ್ಕೊಂಡು ತಿನ್ನೋಕ್ಕೆ ಇನ್ನೂ ಮಸ್ತಾಗಿರುತ್ತೆ. ಸೊ ಇವತ್ತು ನಾನು ನಮ್ಮಪ್ಪ ಇಬ್ಬರೇ ಇರೋದು, ಆದರೂ ಕೂಡ ತಿನ್ನೋದ್ರಲ್ಲಿ ಒಂದು ಟೇಸ್ಟೇ ಬೇರೆ ಥರ ಇರುತ್ತೆ. ಇವತ್ತು ಮಧ್ಯಾಹ್ನನೇ ಗೇರು ಬೀಜನ ಸುಟ್ಟು ತಿಂತಾಯಿದ್ದೀನಿ. ಹಾಗೆ ಗೇರು ಬೀಜನೆಲ್ಲ ಕುಟ್ಟಿ ಟೀ ಜೊತೆಗೆ ಇದನ್ನು ತಿಂದುಬಿಟ್ಟು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕನ್ನ ಒತ್ತಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.